ರಾಮಾಪುರದಲ್ಲಿ ಶಾರದಮ್ಮ ಎನ್ನುವ ಮಹಿಳೆ ಇದ್ರು. ಅವರಿಗೆ ರಮೇಶ್, ವಿನಯ್ ಎನ್ನುವ ಇಬ್ಬರು ಗಂಡು ಮಕ್ಕಳಿದ್ರು. ಮಕ್ಕಳಂದ್ರೆ ಶಾರದಮ್ಮನಿಗೆ ತುಂಬಾನೇ ಪ್ರೀತಿ. ಆ ಊರಲ್ಲಿ ಯಾರು ಕಷ್ಟಪಟ್ಟರು ಶಾರದಮ್ಮ ಸಹಾಯ ಮಾಡ್ತಿದ್ರು. ಅಂತ ಶಾರದಮ್ಮನಿಗೆ ಒಂದು ಚಿಂತೆ ಇತ್ತು. ಆ ಚಿಂತೆ ಏನಂದ್ರೆ ಎರಡು ಮಕ್ಕಳಿಗೆ ಮದುವೆ ಆಗ್ಲಿಲ್ಲ ಅಂತ. ಹೀಗೆ ಒಂದು ದಿನ ಪಕ್ಕದೂರಿನ ಪರಂದಾಮಯ್ಯ ಶಾರದಮ್ಮನ ಮನೆಗೆ ಬಂದ್ರು. ಚಿಂತೆಯಿಂದ ಕೂತಿರುವ ಶಾರದಮ್ಮನ ನೋಡಿ ಪರಂದಾಮಯ್ಯ ಕೂಡ ಚಿಂತೆ ಮಾಡಿದ್ರು. ಹೀಗೆ ಚಿಂತೆಯಿಂದ ಕೂತಿದ್ರೆ ಹೇಗೆ ಶಾರದಮ್ಮ? ನಿಮ್ಮ ಚಿಂತೆ ಏನು ಅಂತ ನಂಗೆ ಅರ್ಥವಾಗಿದೆ. ಅದಕ್ಕೇನೆ ಪಕ್ಕದೂರಿಂದ ನಿಮ್ಮ ಚಿಂತೆನ ಹೋಗಿಸ್ಲಿಕ್ಕೆ ಬಂದಿದ್ದೀನಿ. ಸುಮ್ಮನಿರು ಪರಂದಾಮ, ನಿನಗೆ ಯಾವಾಗ್ಲೂ ತಮಾಷೆನೆ. ನಾನೇನೋ ನನ್ನ ಚಿಂತೆಯಲ್ಲಿದ್ದೀನಿ. ನಿಮ್ಮ ಮಕ್ಕಳಿಗೆ ಮದುವೆ ಮಾಡ್ಬೇಕು ಅಂತ ತಾನೇ ಶಾರದಮ್ಮ ನಿಮಗೆ ಚಿಂತೆ, ನನಗೆ ಗೊತ್ತಮ್ಮ. ಹೌದು ಪರಂದಾಮ, ನನ್ನ ಏನ್ ಮಾಡ್ಬೇಕು ಅಂತೀಯ? ಎಷ್ಟೋ ದಿನಗಳಿಂದ ನನ್ ಗಂಡ್ಮಕ್ಳಿಗೆ ಒಳ್ಳೆ ಹುಡುಗಿನ ನೋಡಿ ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಆದ್ರೆ ಸಾಧ್ಯನೇ ಆಗ್ತಿಲ್ಲ. ಊರಲ್ಲಿರೋರಿಗೆಲ್ಲ ನಾನು ಸಹಾಯ ಮಾಡ್ತೀನಿ, ಆದ್ರೆ ಯಾರೂ ಕೂಡ ನಂಗೆ ಸಹಾಯನೇ ಮಾಡಲ್ಲ. ಅಯ್ಯೋ ಶಾರದಮ್ಮ, ನೀವು ಚಿಂತೆ ಮಾಡ್ಬೇಡಿ. ನಿಮ್ಮ ಚಿಂತೆನ ನೀಗಿಸ್ಲಿಕ್ಕೇನೆ ನಾನ್ ಬಂದಿರೋದು. ಇವಾಗ ನೀವು ಕುಣಿಯುವಂತಹ ಸಂತೋಷ ಬಂದಿದೆ. ಏನಯ್ಯ, ನಾನ್ ಕುಣಿಲಿಕ್ಕೇನ್ ಸಣ್ಣ ಹುಡ್ಗಿನಾ? ಸುಮ್ಮನೆ ಏನೇನೋ ಮಾತನಾಡದೆ ಬಂದ ವಿಷಯದ ಬಗ್ಗೆ ಹೇಳಿ. ಪಕ್ಕದೂರಲ್ಲಿ ಇಬ್ರು ಹೆಣ್ಮಕ್ಳು ಮದ್ವೆ ವಯಸ್ಸಿಗೆ ಬಂದಿದ್ದಾರೆ. ಅವರ ತಂದೆ ಪೀನಾಸಿರಾಮ ನನ್ ಜೊತೆ ಹುಡುಗನ ನೋಡ್ಲಿಕ್ಕೆ ಹೇಳಿದ್ರು, ಅದಕ್ಕೆ ಬಂದೆ. ಆಹಾ, ಎಷ್ಟು ಒಳ್ಳೆ ವಿಚಾರವನ್ನು ಹೇಳಿದ್ದೀರಾ. ನಿಮ್ಮ ಬಾಯಿಗೆ ಸಿಹಿನೇ ಹಾಕ್ಬೇಕು. ಅಯ್ಯೋ ಎಲ್ಲಮ್ಮ, ಸಿಹಿ ಎಲ್ಲ ತಿನ್ಲಿಕ್ಕಾಗ್ತಿದೆ. ಈ ಹಾಳಾದ ಶುಗರ್ ಬಂದು ಏನೂ ತಿನ್ಲಿಕ್ಕಾಗ್ತಿಲ್ಲ. ನಾಳೆ ನೀವು ರೆಡಿಯಾಗಿರಿ, ಹುಡುಗಿನ ನೋಡ್ಲಿಕ್ಕೆ ಅವ್ರ ಮನೆಗೆ ಹೋಗೋಣ. ಹಾಗೆ ಹೇಳಿ ಪರಂದಾಮಯ್ಯ ಅಲ್ಲಿಂದ ಹೊರಟೋದ್ರು. ಶಾರದಮ್ಮ ತುಂಬಾನೇ ಸಂತೋಷಪಟ್ಟು ಹೊರಡ್ಲಿಕ್ಕೆ ಏರ್ಪಾಡುಗಳನ್ನು ಮಾಡ್ತಾ ಇದ್ರು. ಮರುದಿನ ಪರಂದಾಮಯ್ಯ, ಶಾರದಮ್ಮ ಹಾಗೆ ಅವರ ಜೊತೆ ಸೇರಿ ವಿನಯ್ ಮತ್ತು ರಮೇಶ್ ಕೂಡ ಹುಡುಗಿನ ನೋಡ್ಲಿಕ್ಕೆ ಬಂದಿದ್ರು. ನಮಸ್ಕಾರಮ್ಮ ಶಾರದಮ್ಮ, ನೀವು ಯಾವಾಗ ಬರ್ತೀರಾ ಅಂತ ಬರೀ ಕಾಲಲ್ಲಿ ಕಾಯ್ತಾ ಇದ್ದೀನಿ. ಯಾಕೆ, ನಿಮ್ಗೆ ಚಪ್ಲೇನೂ ಇಲ್ವಾ? ಇಲ್ ನೋಡು ಪರಂದಾಮ, ನಿನ್ ಬಾಯಿಗೆ ಬೀಗ ಹಾಕದಿದ್ರೆ ಬಾಯಲ್ಲಿರುವ 32 ಹಲ್ಲುಗಳನ್ನ ನಾನು ಉದುರಿಸ್ಬಿಡ್ತೀನಿ ನೋಡ್ಕೋ. ಅಯ್ಯೋ ದೇವ್ರೆ, ಇವಾಗ್ಲೇ ಬೀಗ ಹಾಕೋತೀನಿ. ಹೀಗೆ ಎಲ್ಲರೂ ಮಾತಾಡ್ತಾ ಇರುವಾಗ ಅಲ್ಲಿ ಪೀನಾಸಿರಾಮನ ದೊಡ್ಡ ಮಗಳಾದ ಸರಳ ಬಂದು ಶಾರದಮ್ಮನನ್ನು ನೋಡಿ ಸರಳ ಹೀಗೆ ಕೇಳಿದ್ಲು, ಅತ್ತೆ, ಹೂ ಹಣ್ಣನ್ನು ತಂದಿದ್ದೀರಾ? ಹೀಗೆ ಸರಳ ಕೇಳಿದಾಗ ಶಾರದಮ್ಮನಿಗೆ ಶಾಕ್ ಆಯ್ತು. ಪರಂದಾಮ ನಗ್ತಾ ಇದ್ರು. ರಮೇಶ್ ಮತ್ತು ವಿನಯ್ ಏನು ಮಾತನಾಡದೆ ಸುಮ್ನೆ ನಿಂತು ನೋಡ್ತಿದ್ರು. ನನ್ನ ದೊಡ್ಡ ಮಗಳು ಯಾವುದನ್ನು ವ್ಯರ್ಥ ಮಾಡೋದಿಲ್ಲ ರೀ, ಅದಕ್ಕೇನೆ ನೀವು ತಗೊಂಬಂದ ಹಣ್ಣು ಮತ್ತು ಹೂವನ್ನು ಕೇಳ್ತಾ ಇದ್ದಾಳೆ, ಕೊಟ್ಬಿಡಿ ಶಾರದಮ್ಮ. ಹೀಗೆ ಶಾರದಮ್ಮ ತಂದ ಹಣ್ಣು ಮತ್ತು ಹೂಗಳನ್ನು ಕೊಟ್ರು. ಸರಳ ಅದನ್ನು ತೆಗೆದುಕೊಂಡು ಮನೆಯೊಳಗೆ ಹೋದ್ಲು. ಅವಳ ಹಿಂದೇನೆ ಎಲ್ಲರೂ ಮನೆಯೊಳಗೆ ಬಂದ್ರು. ಸಣ್ಣ ಮಗಳಾದ ಯಮುನಾ ನೀರನ್ನು ತೆಗೆದುಕೊಂಡು ಬಂದು ಕೊಟ್ಲು.
ತಣ್ಣೀರು ಕುಡಿದ್ರೆ ಒಳ್ಳೇದೇ ಆಗುತ್ತೆ ಅಂತ ನಮ್ ತಂದೆ ಹೇಳಿದ್ರು, ಅದ್ರಿಂದನೇ ತಗೊಂಬಂದೆ, ಕುಡೀರಿ. ಹಾಗೆ ಹೇಳಿ ನೀರನ್ನು ಕೊಟ್ಟಾಗ ಆ ನೀರನ್ನು ತೆಗೆದುಕೊಂಡ ಶಾರದಮ್ಮನಿಗೆ ಸಂದೇಹ ಬಂತು. ತಕ್ಷಣ ಪರಂಧಾಮನನ್ನು ನೋಡಿ, ಏನ್ ಪರಂಧಾಮ, ಇವರ ತಂದೆ ಹೆಸರು ಪೀನಾಸಿರಾವು ಅಂತ ಗೊತ್ತಾಯ್ತು, ಆದ್ರೆ ಯಾಕೆ ಈ ರೀತಿ ಹೆಸರಿಟ್ಟಿದ್ದಾರೆ ಅಂತ ಇವಾಗ್ಲೇ ಅರ್ಥ ಆಗಿದ್ದು. ಇವರು ತುಂಬಾ ಪಿಸ್ನಾರಿನೇ. ಅಯ್ಯೋ ಶಾರದಮ್ಮ, ಎಷ್ಟೋ ವರ್ಷಗಳಿಂದ ನಿಮ್ಮ ಮಕ್ಕಳಿಗೆ ಮದ್ವೆ ಆಗಿಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ. ಇವಾಗ ಇವ್ರನ್ನ ಕೂಡ ಬಿಟ್ಬಿಟ್ರೆ ಮುಂದೆ ನಿಮ್ಮ ಮಕ್ಕಳ ಗತಿ ಏನು? ಪಾಪ ಅವ್ರ ಮುಖ ನೋಡಿ ಬಿಸಿಲಲ್ಲಿ ಹೇಗೆ ಕಪ್ಪಾಗ್ಬಿಟ್ಟಿದ್ದಾರೆ ಅಂತ. ಒಬ್ನಿಗೆ ತಲೆಯಲ್ಲಿ ಕೂದಲು ಬೇರೆ ಉದುರ್ತಾ ಇದೆ. ಹೀಗೆ ಹೋದ್ರೆ ಮುಂದೆ ಹೇಗೆ? ಈ ಸಂಬಂಧ ಬೇಡ ಅಂತೇಳಿದ್ರೆ ಇವಾಗ ನಿಮಗೆ ದಬುಡು ದಿಬಿಡೆ. ಹೀಗೆ ಶಾರದಮ್ಮ ಪರಂಧಾಮಯ್ಯ ಮಾತಾಡ್ತಾ ಇರುವಾಗ ನಾಚಿಕೆ ಪಟ್ಕೊಂಡು ಸರಳ ಮತ್ತು ಯಮುನಾ ಶಾರದಮ್ಮ ತಂದ ಹಣ್ಣು ಹೂಗಳನ್ನು ತೆಗೆದುಕೊಂಡು ಬಂದು ಕೂತ್ರು. ಅವರನ್ನು ನೋಡಿ ಮತ್ತೊಮ್ಮೆ ಶಾರದಮ್ಮ ಶಾಕ್ ಆದ್ರು. ಏನಯ್ಯ ಪರಂಧಾಮ, ನನ್ನ ಕೈಯಿಂದ ಹಣ್ಣುಗಳನ್ನ ತಗೊಂಡೋಗುವಾಗ ಅವರಿಗೆ ನಾಚಿಕೆ ಆಗಿಲ್ಲ, ಇವಾಗ ನಾಚಿಕೆ ಪಟ್ಕೊಂಡು ಕೂತ್ಕೊಂಡಿದ್ದಾರೆ ಏನು? ಅದೇ ಬೇಡ ಅನ್ನೋದು. ಅವರಿಗೆ ನಾಚಿಕೆ ಪಡ್ಲಿಕ್ಕೆ ಗೊತ್ತಾಗದಿದ್ರು ಕಷ್ಟಪಟ್ಕೊಂಡು ನಾಚಿಕೆ ಪಡ್ತಿದ್ದಾರೆ. ಇದ್ರಲ್ಲಿ ನಿಮ್ಮ ಗೋಳೇನು? ಟೀ ಕಾಫಿ ಇಲ್ಲ ಅಂತ ಗೊತ್ತಾಯ್ತು, ನಿಮ್ಮ ಅಭಿಪ್ರಾಯ ಏನು ಅಂತ ನೋಡಿ ಹೇಳಿ. ಹೇಳಲಿಕ್ಕೆ ಮುಂಚೆ ಒಂದ್ಸಲ ನಿಮ್ಮ ಮಕ್ಕಳ ಮುಖವನ್ನು ನೋಡಿ. ಹೀಗೆ ಪರಂಧಾಮ ಹೇಳಿದಾಗ ಶಾರದಮ್ಮ ಆಲೋಚನೆ ಮಾಡಿದ್ರು. ಗಲ್ಲು ಶಿಕ್ಷೆಯನ್ನು ಅನುಭವಿಸುವಂತಹ ಕೈದಿಗಳ ಹಾಗೆ ಕೂತಿರುವ ತನ್ನ ಮಕ್ಕಳನ್ನು ನೋಡಿ, ನಿಮ್ಮ ಹೆಣ್ಮಕ್ಳು ಲಕ್ಷಣವಾಗಿದ್ದಾರೆ, ನನ್ನ ಇಬ್ಬರು ಮಕ್ಕಳಿಗೂ ಸರಿ ಹೊಂದುವ ಹಾಗೆ ಇದ್ದಾರೆ, ಒಳ್ಳೆ ದಿನ ನೋಡಿ ಮದುವೆಯನ್ನು ಮಾಡ್ಬಿಡೋಣ. ಹಾಗೆ ಹೇಳಿದಾಗ ಮಕ್ಕಳಾದ ರಮೇಶ್ ಮತ್ತು ವಿನಯ್ ತುಂಬಾನೇ ಸಂತೋಷಪಟ್ರು. ತನ್ನ ಮಕ್ಕಳ ಮುಖದಲ್ಲಿ ಇರುವ ಸಂತೋಷವನ್ನು ನೋಡಿ ಶಾರದಮ್ಮ ಕೂಡ ಸಂತೋಷಪಟ್ರು. ಆಹಾ ಶಾರದಮ್ಮ, ಒಳ್ಳೆ ತೀರ್ಮಾನನೇ ತಗೊಂಡಿದ್ದೀರಾ, ಇನ್ ಮುಂದೆ ನಿಮಗೆ ದಬುಡು ದಿಬುಡೆ. ಏನ್ ಪರಂಧಾಮ ಆ ದಬುಡು ದಿಬುಡು ಅಂದ್ರೆ? ಸ್ವಲ್ಪ ದಿನಗಳ ನಂತರ ನಿಮಗೆ ಗೊತ್ತಾಗುತ್ತೆ, ಸರಿ ಬನ್ನಿ ಹೋಗೋಣ. ಹೀಗೆ ಎಲ್ಲರೂ ಅಲ್ಲಿಂದ ಹೊರಡೋಣ ಅಂತ ನೋಡಿದ್ರು. ಹೊರಡುವ ಸಂದರ್ಭದಲ್ಲಿ ರಮೇಶ್ ಮತ್ತು ವಿನಯ್ ಸರಳ ಯಮುನನ ನೋಡಿ ನಾಚಿಕೆ ಪಟ್ರು. ಅವರನ್ನು ನೋಡಿ ಪರಂಧಾಮ ನಗ್ತಾ ಇದ್ರೆ ಶಾರದಮ್ಮ ಮಾತ್ರ ಏನೋ ಗಾಢವಾಗಿ ಆಲೋಚನೆ ಮಾಡ್ಕೊಂಡೇ ಕೂತಿದ್ರು. ಹೀಗೆ ಎರಡೇ ವಾರದಲ್ಲಿ ಅದ್ಭುತವಾಗಿ ಶಾರದಮ್ಮ ತನ್ನ ಇಬ್ಬರು ಗಂಡು ಮಕ್ಕಳಿಗೆ ಮದುವೆ ಮಾಡಿಸಿದ್ರು. ಹೊಸ ಸೊಸೆಯಂದಿರು ಬಂದ ತಕ್ಷಣ ಆ ಮನೆ ಸಂತೋಷದಲ್ಲಿತ್ತು. ಪೀನಾಸಿ ರಾವ್ ಕೂಡ ಎಲ್ಲಾ ಕೆಲಸವನ್ನು ಮುಗಿಸಿ ಊರಿಗೆ ಹೊರಟ್ರು. ನೀವು ಚಿಂತೆ ಮಾಡ್ಬೇಡಿ ಪೀನಾಸಿ ರಾವ್, ನಿಮ್ಮ ಹೆಣ್ಣು ಮಕ್ಕಳನ್ನು ನಾನು ನನ್ನ ಮಕ್ಕಳ ಹಾಗೆ ನೋಡ್ಕೋತೀನಿ. ನಾನು ಕಣ್ಣೀರು ಬಿಡ್ತಾ ಇಲ್ಲಮ್ಮ, ಇದು ಆನಂದ ಬಾಷ್ಪ. ನನ್ನ ಮಕ್ಕಳು ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ, ಇನ್ ಮುಂದಕ್ಕೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಾಗೆ ಹೇಳಿ ಪೀನಾಸಿರಾವ್ ಅಲ್ಲಿಂದ ಹೊರಟೋದ್ರು. ಅದೇ ಸಮಯಕ್ಕೆ ಅಲ್ಲಿ ಪರಂಧಾಮರು ಬಂದ್ರು. ಏನಮ್ಮ, ಅವ್ರ ತಂದೆ ಹೇಗೋ ಸಾಲ ಮಾಡಿ ಮದ್ವೆ ಮಾಡಿಸ್ಬಿಟ್ರು. ಅಲ್ಲ ಪರಂಧಾಮ, ಆ ವ್ಯಕ್ತಿನ ನೋಡಿದ್ರೆ ಸಾಲ ಮಾಡಿದವರಾಗೆ ಕಾಣಿಸುತ್ತಾ, ಸಾಲ ಕೊಟ್ಟವರಂಗೆ ಕಾಣುತ್ತೆ. ಆಹಾ, ಅಷ್ಟು ಬೇಗ ನಿಮ್ಗೆ ಗೊತ್ತಾಗ್ಬಿಡ್ತಾ?
ಏನು ಗೊತ್ತಾಗೋದು? ದಬಡು ದಿಬುಡ. ಅದ್ಭುತವಾಗಿ ಕಲ್ತ್ಕೊಂಡ್ರಮ್ಮ. ಎಲ್ಲರೂ ಚೆನ್ನಾಗಿರ್ತಾರೆ, ನೀವು ಚಿಂತೆ ಮಾಡಬೇಡಿ. ಬನ್ನಿ, ನಾವು ಹೋಗಿ ಟಿಫಿನ್ ತಿನ್ನೋಣ. ಹೀಗೆ ಶಾರದಮ್ಮ ಪರಂಧಾಮಯ್ಯ ಮಾತಾಡ್ತಾ ಇರುವಾಗ ಸರಳ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಅಲ್ಲಿಗೆ ಬಂದ್ಲು. ಅದನ್ನು ನೋಡಿ, ಏನಮ್ಮ ಆ ವಸ್ತುಗಳನ್ನ ತಗೊಂಡು ಎಲ್ಲಿಗೆ ಹೋಗ್ತಿದೀಯಾ? ಅಯ್ಯೋ ಅತ್ತೆ, ಈ ಮನೆಗೆ ಈ ವಸ್ತುಗಳೆಲ್ಲ ಬೇಕಾಗಿಲ್ಲ, ಅದಕ್ಕೆ ಅಂಗಡಿಗೆ ವಾಪಸ್ ಕೊಡಕ್ಕೆ ಹೋಗ್ತಿದ್ದೀನಿ. ಹೋ ಹೌದಾ, ಕೆಲ್ಸದವ್ರ ಜೊತೆ ಕೊಟ್ಕಳ್ಸಿದ್ರೆ ತಗೊಂಡೋಗಿ ಕೊಡ್ತಾರಲ್ವಾ? ಅಯ್ಯೋ ಅತ್ತೆ, ಕೆಲ್ಸದವರ ಕೈಯಲ್ಲಿ ಕೊಟ್ರೆ ಆಮೇಲೆ ಹಾಗೇನೆ ಎತ್ಕೊಂಡು ಮನೆಗೆ ಹೋಗ್ಬಿಡ್ಬೋದು, ಅದಕ್ಕೇನೆ ನಾನೇ ತಗೊಂಡೋಗಿ ಕೊಟ್ಟು ಬಂದ್ಬಿಡ್ತೀನಿ. ಆಹಾ, ಹಣವನ್ನು ಉಳಿತಾಯ ಮಾಡುವ ಸೊಸೆಂದಿರು ಬಂದಿದ್ದಾರೆ, ನೀವು ತುಂಬಾ ಅದೃಷ್ಟವಂತರು. ಸರಿ ಬನ್ನಿ, ಏನು ಟಿಫಿನ್ ತಿಂದು ಬರೋಣ. ಶಾರದಮ್ಮ ಪರಂಧಾಮರಯ್ಯ ಟಿಫಿನ್ ಮಾಡ್ಲಿಕ್ಕೆ ಬಂದು ಡೈನಿಂಗ್ ಟೇಬಲ್ ಮೇಲೆ ಕೂತ್ರು. ಅಲ್ಲಿ ಬನ್ನಿ ಅತ್ತೆ, ಬಂದು ಕೂತ್ಕೊಳ್ಳಿ. ಪರಂಧಾಮರಿಗೂ ಶಾರದಮ್ಮನಿಗೂ ಪ್ಲೇಟಲ್ಲಿ ತರಕಾರಿಗಳನ್ನು ಹಾಕಿ ಇಟ್ಲು. ಅದನ್ನು ನೋಡಿ ಪರಂಧಾಮಯ್ಯ ಮತ್ತು ಶಾರದಮ್ಮ ಒಬ್ರ ಮುಖವನ್ನು ಒಬ್ರು ನೋಡಿಕೊಂಡ್ರು. ಏನಮ್ಮ ಬರೀ ತರಕಾರಿನ ಹೀಗೆ ಹಾಕ್ಬಿಟ್ಟಿದೀಯಾ, ಇದನ್ನ ಬೇಯಿಸಿ ಸಾರ್ ಮಾಡಲ್ವಾ? ಅಯ್ಯೋ ಅತ್ತೆ, ಇದನ್ನ ಸಾರ್ ಮಾಡ್ಬೇಕು ಅಂದ್ರೆ ಉಪ್ಪಿನಿಂದ ಬೇಳೆ ತನಕ ಬೇಕು, ಅದು ಮಾತ್ರ ಅಲ್ಲ ಎಣ್ಣೆ ಕೂಡ ಬೇಕು. ಅದ್ರಿಂದ ಆರೋಗ್ಯಕ್ಕೂ ಕೂಡ ಹಾನಿಕಾರ. ಈ ವಯಸ್ಸಾದ ಸಮಯದಲ್ಲಿ ಎಣ್ಣೆ ವಸ್ತು ತಿನ್ಬಾರ್ದಲ್ವಾ? ಈ ತರಕಾರಿನ ತಿಂದ್ರೆ ಆರೋಗ್ಯಕ್ಕೆ ಆರೋಗ್ಯ. ನೀವು ಊಟ ಮಾಡ್ತಾ ಇರಿ, ನಾನು ಹೋಗಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಬರ್ತೀನಿ. ಹಾಗೆ ಹೇಳಿ ಯಮುನಾ ಅಲ್ಲಿಂದ ಹೊರಟೋದ್ಲು. ಯಮುನಾ ಅಲ್ಲಿಂದ ಹೋದ ನಂತರ ಶಾರದಮ್ಮನಿಗೆ ಮಾತೇ ಬರದೆ ಭ್ರಮೆ ಹಿಡಿದ ಹಾಗೆ ಕೂತಿದ್ರು. ಅದನ್ನು ನೋಡಿ ಪರಂಧಾಮರು ಶಾರದಮ್ಮನ ಮುಖಕ್ಕೆ ನೀರನ್ನು ಎರಚಿದ್ರು. ಪರಂಧಾಮ, ನಿಜವಾಗ್ಲೂ ನನಗೆ ದಬಿಡಿ ದಿಬಿಡು ಆರಂಭವಾಯಿತು. ಈ ಪಾಪಿಗಳ ಮುಖ ನೋಡಿ ಹುಡುಗಿ ನೋಡ್ಲಿಕ್ಕೆ ಬಂದೋ ಈ ಜಿಪುಣ ಸೊಸೆಂದಿರ್ನ ಹೇಗೆ ಮನೆಯೊಳಗೆ ಸೇರ್ಸ್ಕೊಳ್ಳೋದು? ಇಲ್ಲಿ ನೋಡಿ ಶಾರದಮ್ಮ, ನಾನು ಮೊದಲೇ ಹೇಳಿದ್ದೀನಿ, ನಿಮ್ಮ ಮಕ್ಕಳ ಮುಖವನ್ನು ನೋಡಿ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತ. ನೀವೇ ತಾನೇ ಹೇಳಿದ್ದು ನನ್ನ ಗಂಡು ಮಕ್ಕಳಿಗೆ ಇವರಿಬ್ಬರು ಸರಿಯಾದ ಜೋಡಿ ಅಂತ. ಇವಾಗೇನು ಪ್ಲೇಟ್ನ ಉಲ್ಟಾ ಮಾಡ್ತಿದ್ದೀರಾ? ನೋಡಿದೀಯಾ ಅವ್ರು ಏನ್ ಮಾಡ್ತಿದ್ದಾರೆ ಅಂತ? ಹೀಗೆ ಇದ್ರೆ ನಾನು ಬದುಕೋದಿಲ್ಲ. ನೀವೀಗೆ ಹೇಳ್ತೀರಾ ಅಂತ ನನಗೆ ಗೊತ್ತಾಗಿನೇ ನಾನೊಂದು ನಿಮಗೋಸ್ಕರ ವೃದ್ಧಾಶ್ರಮವನ್ನು ನೋಡಿ ಬಂದಿದ್ದೀನಿ. ಅಲ್ಲಿ ಚೆನ್ನಾಗಿ ಊಟ ಕೊಡ್ತಾರೆ. ಛೀ, ದರಿದ್ರ ಮುಖದವನೇ, ಯಾಕೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ? ನಿನ್ ಕೈಕಾಲ್ ಮುರಿದೋಗೋ, ನಿನಗೆ ಬಾಯಿ ಕೂಡ ಬರದೆ ಹೋಗೋ. ಅದಕ್ಕೇನೆ ನೀವು ಮಾತನಾಡೋದು ನನ್ನ ಕಿವಿಗೆ ಕೇಳಬಾರ್ದು ಅಂತ ನನ್ನ ಕಿವಿಗೆ ಪಂಜಿನ ಇಟ್ಕೊಂಡ್ ಬಂದಿರೋದು. ನೀವೇನ್ ಮಾತಾಡ್ತೀರೋ ಗೊತ್ತಾಗ್ತಿಲ್ಲ. ಹೀಗೆ ಪರಂಧಾಮಯ್ಯ ಶಾರದಮ್ಮನ ಬೈಗಳವನ್ನು ತಿನ್ನಕ್ಕಾಗದೆ ಕಿವಿಯಲ್ಲಿ ಹತ್ತಿಗಳನ್ನು ಇಟ್ಟುಕೊಂಡು ಅಲ್ಲಿಂದ ಹೊರಟ್ರು. ಮರುದಿನದಿಂದ ಇಬ್ಬರು ಸೊಸೆಯಂದಿರು ಆ ಮನೆಯನ್ನೇ ಬದಲಾಯಿಸ್ಬಿಟ್ರು. ಪೇಸ್ಟ್ ಬ್ರಷ್ಷಿಗೆ ಬದಲಾಗಿ ಹಲ್ಲುಜ್ಲಿಕ್ಕೆ ಬೇವಿನ ಕಡ್ಡಿಯನ್ನು ಕೊಡ್ತಿದ್ರು. ಆ ಮಾತನ್ನು ಕೇಳಿ ಶಾರದಮ್ಮ ತುಂಬಾನೇ ಚಿಂತೆ ಮಾಡಿದ್ರು. ಅತ್ತೆಯ ಮುಖವನ್ನು ನೋಡಿ ಸರಳ, ಇಲ್ಲಿ ನೋಡಿ ಅತ್ತೆ, ಇನ್ ಮುಂದೆ ನಿಮ್ನ ನೋಡ್ಕೊಳ್ಬೇಕಾದ ಅವಶ್ಯಕತೆ ನಮ್ದೇ ತಾನೇ, ಅದಕ್ಕೇನೆ ಈ ರೀತಿ ಮಾಡ್ತಾ ಇದ್ದೀವಿ. ಕಡಿಮೆ ಊಟ ಮಾಡಿದ್ರೆ ಒಳ್ಳೇದತ್ತೆ. ರಾತ್ರಿಗೆ ಒಂದ್ ಗ್ಲಾಸ್ ಹಾಲ್ ಕೊಡ್ತೀನಿ, ಅದನ್ನ ಕುಡ್ದು ಮಲ್ಕೋಬಿಡಿ. ನೋಡಿ ಅತ್ತೆ, ನೀವು ಪ್ರತಿದಿನ ಬಿಸಿನೀರಲ್ಲಿ ಸ್ನಾನ ಮಾಡ್ಬೇಡಿ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಇನ್ಮುಂದೆ ನೀವು ತಣ್ಣೀರಲ್ಲೇ ಸ್ನಾನ ಮಾಡಿ. ಹೇಗಿದ್ರೂ ನೀವು ಆರೋಗ್ಯವಾಗಿ ಇರೋದು ತಾನೇ ನಮಗೂ ಮುಖ್ಯ. ಸೊಸೆಂದಿರು ಬುದ್ಧಿ ಹೇಳ್ತಾ ಇದ್ದಾರಾ ಅಥವಾ ಭಯಪಡಿಸ್ತಿದ್ದಾರಾ ಅಂತ ಶಾರದಮ್ಮನಿಗೆ ಅರ್ಥವಾಗಲ್ಲ. ಮಕ್ಕಳು ಮಾತ್ರ ಕೆಲ್ಸಕ್ಕೆ ಹೋಗ್ತಾ ತುಂಬಾ ಬ್ಯುಸಿಯಾಗಿದ್ರು. ಅವರಿಬ್ಬರು ಬೆಳಿಗ್ಗೆ ಕೆಲ್ಸಕ್ಕೋದ್ರೆ ಸಂಜೆನೆ ಬರ್ತಿದ್ರು. ಮನೆಯಲ್ಲಿ ಸೊಸೆಂದಿರು ಕೊಡುವ ಕಾಟದಿಂದ ತಲೆನೋವು ಜಾಸ್ತಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ರು. ಅಯ್ಯೋ ಅತ್ತೆ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಪ್ರಸಾದ ಮಾಡ್ಕೊಂಡೋಗ್ಬೇಕು. ಇವಾಗ ಮನೆಯಲ್ಲೇ ಪೂಜೆ ಮಾಡಿ, ಅದ್ರಿಂದ ಮನೆಗೆ ಕೂಡ ತುಂಬಾ ಒಳ್ಳೇದು. ಹೌದತ್ತೆ, ನಾವು ಕೂಡ ನಿಮ್ ಜೊತೆ ಸೇರಿ ಪೂಜೆ ಮಾಡ್ತೀವಿ. ಸೊಸೆಂದಿರು ಹೀಗೆ ಹೇಳ್ತಾ ಇರುವಾಗ ಶಾರದಮ್ಮನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸೊಸೆಂದಿರ ಮಾತಿಗೆ ಅಡ್ಡ ಮಾತನಾಡದೆ ಸೊಸೆಂದಿರ ಜಿಪುಣತನವನ್ನು ಹೋಗಿಸಲು ಸಾಧ್ಯವಾಗದೆ ಮೌನವಾಗಿ ನಿಂತಿದ್ರು. ಸೊಸೆಂದಿರ ಜಿಪುಣತನದಿಂದ ಸ್ವಲ್ಪ ಕಷ್ಟಪಟ್ರು ಕೂಡು ಕುಟುಂಬದಲ್ಲಿ ಹೀಗೆ ಜವಾಬ್ದಾರಿಯಿಂದ ಇದ್ರೇನೆ ಜೀವನ ನಡೆಸಲು ಸಾಧ್ಯ ಅಂತ ಅರ್ಥ ಮಾಡ್ಕೊಂಡ್ರು. ಎಲ್ಲರೂ ಹಣ ಸಂಪಾದನೆ ಮಾಡ್ಬೇಕು, ಚಿನ್ನ ತೆಗಿಬೇಕು ಅಂತ ಆಸೆ ಪಡ್ತಾರೆ. ಆದ್ರೆ ಅವಳ ಸೊಸೆಯಂದಿರು ಮಾತ್ರ ಹಾಗೇ ಇಲ್ಲ ಅಂತ ಅವರನ್ನು ಗುರುತಿಸಿದ್ಲು. ಹೀಗೆ ಆ ದಿನದಿಂದ ಸೊಸೆಂದಿರ ಪದ್ಧತಿಗೆ ಅಡ್ಡಿಯನ್ನು ಮಾಡದೆ ಹೊಸ ಸೊಸೆಂದಿರನ್ನು ಅರ್ಥ ಮಾಡಿಕೊಂಡು ಸಂತೋಷವಾಗಿದ್ರು.
ಆ ಊರಿನ ರಾಮಾಲಯ ಗುಡಿ ಬಹಳ ಕೋಲಾಹಲವಾಗಿರುತ್ತೆ. ಭಕ್ತರಿಂದ ಕಿಟಕಿಟ ಅನ್ನುತ್ತಾ ಇರುತ್ತೆ. ಅದಕ್ಕೆ ಕಾರಣ ಒಬ್ಬ ಸ್ವಾಮೀಜಿ ಅಲ್ಲಿಗೆ ಬಂದಿರುವುದು. ಅವನು ಎಷ್ಟೋ ದೇಶಗಳನ್ನು ಸುತ್ತಿ ಎಷ್ಟೋ ಮಹಿಮೆಗಳನ್ನು ತೋರಿಸಿ ವಿಶೇಷವಾಗಿ ಹೆಸರು ತಂದವನು. ಅವನು ಪೀಠದ ಮೇಲೆ ಕೂತಿರುವಾಗ ಒಬ್ಬೊಬ್ಬರು ಬಂದು ಅವರ ಸಮಸ್ಯೆಗಳನ್ನು ಕಷ್ಟಗಳನ್ನು ಹೇಳ್ತಾ ಇದ್ರು. ಅದಕ್ಕೆ ಪರಿಹಾರವನ್ನು ತಿಳ್ಕೊತಾ ಇದ್ರು. ಅದೇ ಊರಿನಲ್ಲಿ ಜಯರಾಮ್ ಬಲರಾಮ್ ಅನ್ನುವ ಇಬ್ಬರು ಭಕ್ತರು ಅಕ್ಕಪಕ್ಕದ ಮನೆಯಲ್ಲಿ ಇದ್ದವರು. ಜಯರಾಮ್ ನಿಧಾನವಂತ, ಎಲ್ಲರ ಜೊತೆ ಪ್ರೇಮದಿಂದ ನಡೆದುಕೊಳ್ಳುತ್ತಾ ಅವರ ಹತ್ರ ಗೌರವ ಹೊಂದುತ್ತಾ ಇರುತ್ತಾನೆ. ಬಲರಾಮ್ ಮಾತ್ರ ಯಾರ ಜೊತೆನೂ ಬೆರೀತಾ ಇರ್ಲಿಲ್ಲ. 4 ರೂಪಾಯಿ ಕೈಯಲ್ಲಿ ಇದ್ರೆ ನನ್ನಂತವನು ಇಲ್ಲ ಅಂತ ಅಂದ್ಕೋತಾ ಇದ್ದ. ಬಲರಾಮ್ ಬೀದಿಯಲ್ಲಿ ಹೋಗ್ತಾ ಇದ್ರೆ ಕೆಲವರು ಅವನನ್ನ ಆಟವಾಡಿಸ್ತಾ ಇದ್ರು. ಯಾರ ಕತೆ ಮುಗ್ಸೋದಕ್ಕೆ ಹೊರಟಿದ್ದಾನೋ ಏನೋ, ಏನಿದೆ 4 ರೂಪಾಯಿ ಸಿಕ್ಕಿರುತ್ತೆ, ಅದಕ್ಕೆ ಕಣ್ಣು ನೆತ್ತಿ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದಾನೆ ಅನ್ಸುತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇದ್ದಿದ್ರು. ಆದರೆ ಜಯರಾಮ್ ಹೋಗ್ತಾ ಇದ್ರೆ ಮಾತ್ರ ಬೇರೆಯಾಗಿರುತ್ತೆ. ಅಣ್ಣ ಜಯರಾಮಣ್ಣ, ಬಾಣ್ಣ, ಸ್ವಲ್ಪ ಹೊತ್ತು ಕೂತ್ಕೋ, ಈ ಮಧ್ಯ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದೆ? ಮನೆಯಲ್ಲಿ ಎಲ್ರೂ ಚೆನ್ನಾಗಿದ್ದಾರ ಅಣ್ಣ? ಸೀತಾಫಲದ ತೋಟಕ್ಕೆ ಹುಳ ಹಿಡ್ದಿದೆ ಅಣ್ಣ, ಔಷಧಿ ಏನಾದ್ರೂ ಇದ್ರೆ ಹೇಳಿ ಅಣ್ಣ ಎಂದು ಪ್ರೇಮದಿಂದ ಮಾತನಾಡಿಸ್ತಾ ಇದ್ರು. ಮಕ್ಕಳು ಜಯರಾಮ್ನನ್ನೇ ಇಷ್ಟಪಡ್ತಾ ಇದ್ರು, ದೊಡ್ಡವರು ಕೂಡ ಜಯರಾಮನ್ನೇ ಇಷ್ಟಪಡ್ತಾ ಇದ್ರು. ಇದೆಲ್ಲ ನೋಡಿ ಬಲರಾಮ್ ಅಸೂಯೆಯಿಂದ ರೆಚ್ಚಿಗೇಳ್ತಾ ಇದ್ದ. ಒಂದು ದಿನ ತನ್ನ ಮನೆಯ ವರಾಂಡದಲ್ಲಿ ಕೂತ್ಕೊಂಡು ಆಲೋಚಿಸುತ್ತಾ ಇರ್ತಾನೆ, ಅವನಿಗಿಂತ ನನ್ನ ಹತ್ರ ಹೆಚ್ಚು ಆಸ್ತಿ ಇದೆ, ನಾನೇ ಹೆಚ್ಚಿನ ಎಕರೆಯಲ್ಲಿ ವ್ಯವಸಾಯ ಮಾಡ್ತೀನಿ, ಅವನಿಗೆ ಮಾತ್ರ ಯಾಕೆ ಇಷ್ಟೊಂದು ಮರ್ಯಾದೆ ಕೊಡ್ತಾ ಇದ್ದಾರೆ, ನನಗೇನಕ್ಕೆ ಕೊಡ್ತಾ ಇಲ್ಲ?
ಎಂದು ತನ್ನಲ್ಲಿ ತಾನು ಬಲರಾಮ್ ಬಹಳ ಆಲೋಚಿಸ್ತಾ ಇರ್ತಾನೆ. ಇಷ್ಟರಲ್ಲಿ ಮಜ್ಜಿಗೆ ತೆಗೆದುಕೊಂಡು ಬಲರಾಮನ ಹೆಂಡತಿ ಮೀನಾಕ್ಷಿ ಬರುತ್ತಾಳೆ. ಏನು ಅಂದ್ರೆ ಮಜ್ಜಿಗೆ ತಗೊಳ್ಳಿ ಎನ್ನುತ್ತಾ ಮಜ್ಜಿಗೆ ಕೊಡುತ್ತಾಳೆ. ಬಲರಾಮ್ ಆ ಮಜ್ಜಿಗೆಯನ್ನು ತೆಗೆದುಕೊಂಡು ಕುಡಿತಾನೆ. ಏನು ಅಂದ್ರೆ ಏನೋ ಆಲೋಚಿಸ್ತಾ ಇದ್ದೀರಾ? ಮೀನಾಕ್ಷಿ, ಈ ಊರಿನಲ್ಲಿ ಜನ ನನ್ನನ್ನು ಗೌರವಿಸದೇ ಇಲ್ಲ. ನನಗಿಂತ ವಯಸ್ಸಿನಲ್ಲಿ ಕಡಿಮೆ, ಆಸ್ತಿಯಲ್ಲಿ ಕಡಿಮೆ ಆದ ಆ ಜಯರಾಮನ್ನ ಯಾಕೆ ಗೌರವಿಸ್ತಾರೆ ಎನ್ನುತ್ತಾ ಜಯರಾಮ್ ಮೇಲೆ ಇರುವ ಅಸೂಯೆಯನ್ನು ಹೊರತಬ್ಬುತ್ತಾನೆ. ಅದಕ್ಕೆ ಮೀನಾಕ್ಷಿ ಸಣ್ಣದಾಗಿ ನಕ್ಕು, ಏನು ಅಂದ್ರೆ ನಾವು ಮನುಷ್ಯನ ಜೊತೆ ಹೇಗೆ ನಡೀತೀವೋ ಮನುಷ್ಯರು ಕೂಡ ಹಾಗೆ ಇರ್ತಾರೆ. ನೀವು ಪ್ರೇಮದಿಂದ ಇರಿ, ಅವರು ನಿಮ್ಮನ್ನ ಹಾಗೆ ಪ್ರೇಮಿಸ್ತಾರೆ. ಅದಕ್ಕೆ ಆಲೋಚಿಸೋದೇನಿದೆ ಎಂದು ಬಹಳ ಸಾಧಾರಣವಾಗಿ ಹೇಳುತ್ತಾಳೆ. ಅಂತದೇನೂ ಇಲ್ಲ, ಆ ಜಯರಾಮನು ಏನೋ ಯಂತ್ರ ಮಂತ್ರ ಮಾಡಿದ್ದಾನೆ, ಅದೇನೋ ತಿಳ್ಕೋಬೇಕು ಎಂದು ಹೆಂಡತಿ ಹೇಳಿದ್ದನ್ನು ಕೂಡ ಕೇಳದೆ ದೊಡ್ಡದಾಗಿ ಹಚ್ಚಿಕೊಳ್ಳದೆ ಸ್ವಂತ ನಿರ್ಣಯ ತೆಗೆದುಕೊಳ್ಳುತ್ತಾನೆ. ಇನ್ನು ನಂತರದಲ್ಲಿ ಜಯರಾಮ್ ಬೆಳಿಗ್ಗೆ ಎದ್ದು ಗಿಡಗಳಿಗೆ ನೀರು ಹಾಕ್ತಾ ಇದ್ರೆ ಅವನು ಅದೇ ತರ ಮಾಡ್ತಾ ಇದ್ದ. ಜಯರಾಮ್ ಯಾವಾಗ ಹೊಲಕ್ಕೆ ಹೋಗ್ತಾ ಇದ್ರೆ ಅವನು ಆವಾಗ್ಲೇ ಹೋಗ್ತಾ ಇದ್ದ. ಆದ್ರೆ ಜಯರಾಮ್ ಯಾರಿಗಾದ್ರೂ ದಾನ ಕೊಟ್ರೆ ಅದು ಮಾತ್ರ ಕೊಡ್ತಾ ಇರ್ಲಿಲ್ಲ. ದುಡ್ಡಿನ ವಿಷಯದಲ್ಲಿ ಮಾತ್ರ ಬಹಳ ಜಿಪುಣತನವಾಗಿದ್ದನು. ಒಂದು ದಿನ ಜಯರಾಮ್ ಆ ಊರಿನಲ್ಲಿರುವ ಜಯೇಂದ್ರ ಪರಮಾತ್ಮ ಸ್ವಾಮಿ ಹತ್ರ ಹೋಗುತ್ತಾನೆ. ಅದು ತಿಳಿದು ಬಲರಾಮ್ ಕೂಡ ಸ್ವಾಮೀಜಿ ಹತ್ರಕ್ಕೆ ಹೋಗ್ತಾನೆ. ಇಬ್ಬರು ಸ್ವಾಮೀಜಿ ಹತ್ರ ವರಸೆಯಾಗಿ ನಿಂತಿರುತ್ತಾರೆ. ಮೊದಲು ಜಯರಾಮ್ ಸ್ವಾಮೀಜಿ ಹತ್ರಕ್ಕೆ ಹೋಗ್ತಾನೆ. ನಮಸ್ಕಾರ ಸ್ವಾಮೀಜಿ ಎಂದು ಕಾಲಿಗೆ ನಮಸ್ಕರಿಸುತ್ತಾನೆ. ಆ ಸ್ವಾಮೀಜಿ ಜಯರಾಮನ ಮುಖವನ್ನು ನೋಡಿ, ಪ್ರಶಾಂತವದನ, ಯಾರಿಗೂ ಕೇಡು ಬಗೆಯುವ ಮನಸ್ತತ್ವವಲ್ಲ, ಯಾರು ಸಾಯಬೇಕು ಅಂತ ಕೋರ್ಕೊಳ್ಳೋದಿಲ್ಲ. ನಿನ್ನ ಹತ್ರವಿರುವುದು ನಾಲ್ಕು ಜನಕ್ಕೆ ಹಂಚಬೇಕು ಅನ್ನುವ ಮನಸ್ತತ್ವ. ನಾಲ್ವರ ಜೊತೆ ತಮಾಷೆಯಾಗಿರುವುದೇ ನಿನಗ್ ತುಂಬಾ ಇಷ್ಟ. ನಿನ್ನಂತವನಿಗೆ ಆ ಪರಮಾತ್ಮನ ತಣ್ಣನೆಯ ನೋಟ ಇದ್ದೇ ಇರುತ್ತೆ. ಈ ಜಯೇಂದ್ರ ಪರಮಾತ್ಮನ ಆಶೀರ್ವಾದವೂ ಇರುತ್ತೆ. ನೀನು ಇಲ್ಲಿಗೆ ಬರಬೇಕಾದ ಅಗತ್ಯ ಏನು ಬಂದಿದೆ ಎಂದು ಜಯರಾಮ್ ಮುಖವನ್ನು ನೋಡುತ್ತಲೇ ಹೇಳುತ್ತಾನೆ. ಸ್ವಾಮೀಜಿ, ಈ ಮಧ್ಯ ಬೆಳೆಯ ಇಳುವರಿ ಚೆನ್ನಾಗಿ ಬರ್ತಾ ಇಲ್ಲ, ಸಕಾಲದಲ್ಲಿ ಮಳೆ ಬೀಳ್ತಾ ಇಲ್ಲ, ಅದಕ್ಕೆ ಅಂತ ನಿಮ್ ಹತ್ರ ಧನ ಸಹಾಯ ಕೇಳ್ತಾ ಇಲ್ಲ. ನಾನು ಪ್ರತಿ ವರ್ಷವೂ ಪಕ್ಕದ ಊರಿನಲ್ಲಿರುವ ಅನಾಥಾಶ್ರಮಕ್ಕೆ ದಾನ ಕಳಿಸ್ತಾ ಇದ್ದೆ, ಈಗ ಅದು ಆಗ್ತಾ ಇಲ್ಲ. ಸ್ವಲ್ಪ ಮಾರ್ಗ ಹೇಳಿ. ನನ್ನನ್ನು ನಂಬಿಕೊಂಡಿರುವುದರಿಂದ ಅವರು ಬಹಳ ಕಷ್ಟಪಡ್ತಾ ಇದ್ದಾರೆ ಎಂದು ದೀನವಾಗಿ ಕೇಳುತ್ತಾನೆ. ಪರಮಾತ್ಮ ಸ್ವಾಮೀಜಿ ನಕ್ಕು, ನಿಸ್ವಾರ್ಥವಾದ ಕೋರಿಕೆ, ಪ್ರಕೃತಿ ಸಹಕರಿಸುತ್ತದೆ ಎಂದು ಹೇಳಿ ಒಂದು ಮಾವಿನ ಗಿಡ ಕೊಡುತ್ತಾನೆ. ಇದು ನನ್ನ ಮಂತ್ರಶಕ್ತಿಯಿಂದ ಸೃಷ್ಟಿಸಿದ ಗಿಡ, ನಾಳೆಯೊಳಗೆ ವೃಕ್ಷವಾಗುತ್ತದೆ. ಪ್ರತಿದಿನವೂ ಮರದಿಂದ ಫಲ ಬರುತ್ತದೆ. ಈ ಮರ ಬೇಗನೆ ಒಳ್ಳೆಯ ಇಳುವರಿ ಕೊಡುತ್ತದೆ. ಆದರೆ ಒಂದು ವಿಷಯ, ಕೆಳಗೆ ಬಿದ್ದ ಮೇಲೆಯೇ ಫಲವನ್ನು ತೆಗೆದುಕೋಬೇಕು. ಮರವನ್ನು ತಾಗಿದರೆ ಮರಣ ಬರುತ್ತದೆ ಎಂದು ಹೇಳಿ ಕಳಿಸುತ್ತಾನೆ. ಜಯರಾಮ್ ಹೊರಟು ಹೋಗಿ ಬಲರಾಮ್ ಸ್ವಾಮೀಜಿ ಹತ್ರ ಬರುತ್ತಾನೆ. ಬಲರಾಮನನ್ನು ನೋಡುತ್ತಲೇ ಸ್ವಾಮೀಜಿ ಅವನ ಮನಸ್ತತ್ವ, ನೀಚ ಬುದ್ಧಿ ಎಲ್ಲ ಅರ್ಥ ಮಾಡ್ಕೋತಾನೆ.
ಆದರೆ ಏನೂ ಮಾತನಾಡದೆ ಮೌನವಾಗಿರುತ್ತಾನೆ. ಸ್ವಾಮಿ ನಮಸ್ಕಾರ, ನನಗಿಂತ ಮೊದಲು ಬಂದನೆ ಜಯರಾಮ್, ಅವನಿಗೆ ಗಿಡ ಕೊಟ್ಟಿರಲ್ಲ, ಅವನಿಗಿಂತ ಹೆಚ್ಚಾಗಿದ್ದನ್ನ ನನಗೆ ಕೊಡಬೇಕು ಎಂದಾಗ ಜಯೇಂದ್ರ ಪರಮಾತ್ಮನಿಗೆ ನಗು ಬರುತ್ತದೆ. ಏನು ಸ್ವಾಮೀಜಿ, ಯಾಕೆ ಹಾಗೆ ನಗ್ತಾ ಇದ್ದೀರಾ? ಸೃಷ್ಟಿಗೆ ವಿರುದ್ಧವಾದ ಕೋರಿಕೆ ಕೋರ್ಕೋತ ಇದೆಯಲ್ಲಪ್ಪ. ನಾನು ಒಂದು ವೇಳೆ ನಿನಗೆ ವರ ಕೊಟ್ರು ಅದನ್ನ ನಿಲ್ಲಿಸೋಕಾಗಲ್ಲ. ಯಾಕೆ ಸ್ವಾಮಿ, ನಾನು ಅದನ್ನ ನೆರವೇರಿಸ್ತೀನಿ ಎಂದು ಬಹಳ ಮೊಂಡಿಯಾಗಿರುತ್ತಾನೆ. ನಡೆಯುವುದನ್ನೆಲ್ಲ ಮೊದಲೇ ಊಹಿಸಿದ ಸ್ವಾಮೀಜಿ ಅವನಿಗೆ ಒಂದು ಗಿಡ ಕೊಡುತ್ತಾನೆ. ಅವನಿಗೆ ಕೊಟ್ಟಿರುವುದಕ್ಕಿಂತ ಹೆಚ್ಚಾಗಿ ದೊಡ್ಡದು ಕೊಡ್ತಾ ಇದ್ದೀನಿ, ಕಾಪಾಡಿಕೋ. ಎಂತಹ ಪರಿಸ್ಥಿತಿಯಲ್ಲೂ ಗಿಡವನ್ನು ಮುಟ್ಟಬಾರದು, ಕೆಳಗೆ ಬಿದ್ದಾಗ ಮಾತ್ರವೇ ತಗೋಬೇಕು ಎಂದು ಹೇಳಿ ಇನ್ನೊಂದು ಮಾವಿನ ಗಿಡ ಕೊಡುತ್ತಾನೆ. ಬಲರಾಮ್ ನಿಜ ತಿಳಿಯದೆ ತಗೊಂಡು ಹೋಗ್ತಾನೆ. ಸ್ವಾಮೀಜಿ ಮನಸ್ಸಿನಲ್ಲಿಯೇ ನಗುತ್ತಾನೆ. ಜಯರಾಮ್ ಬಲರಾಮ್ ಇಬ್ಬರು ಆ ಗಿಡಗಳನ್ನು ಮನೆಯಲ್ಲಿ ನೆಡುತ್ತಾರೆ. ಎರಡು ಗಿಡಗಳಿಗೆ ಮಧ್ಯ ಕಾಂಪೌಂಡ್ ಗೋಡೆ ಮಾತ್ರವೇ ಅಡ್ಡವಾಗಿತ್ತು. ನಂತರ ದಿನದಲ್ಲಿ ಎದ್ದು ನೋಡಿದಾಗ ಇಬ್ಬರ ಮರಗಳು ಮಹಾವೃಕ್ಷವಾಗಿರುತ್ತದೆ. ಜಯರಾಮ್ ನೆಟ್ಟ ಗಿಡಕ್ಕೆ ಮಾತ್ರ ಮರದ ತುಂಬಾ ಮಾವಿನ ಹಣ್ಣು ಬಂದಿರುತ್ತದೆ. ಅದು ಕೆಳಗೆ ಬೀಳುತ್ತಲೇ ಜಯರಾಮ್ ಬುಟ್ಟಿಯಲ್ಲಿ ತುಂಬಿ ಹಣ್ಣಿನ ಸಂತೆಯಲ್ಲಿ ಮಾರಿ ದುಡ್ಡನ್ನು ಅನಾಥಾಶ್ರಮಕ್ಕೆ ಕಳಿಸುತ್ತಾ ಇದ್ದನು. ಹೀಗೆ ದಿನಗಳೂ ನಡೆಯುತ್ತಿರುತ್ತದೆ. ಆದರೆ ಬಲರಾಮನ ಗಿಡ ಮಾತ್ರ ನಿಜಕ್ಕೂ ಕಾಯೇ ಬಿಡ್ತಾ ಇರ್ಲಿಲ್ಲ. ಈ ಮರ ಏನೋ ಇಷ್ಟು ಜಿಪುಣಿ ಆಗಿದೆ, ನಿಜಕ್ಕೂ ಹಣ್ಣೇ ಬಿಡ್ತಾ ಇಲ್ಲ, ದುರ್ಮಾರ್ಗವಾದ ಮರ, ಚೀಚಿ ಎಂದು ಯಾವಾಗಲೂ ಮರವನ್ನು ಬೈಯುತ್ತಾ ಇರುತ್ತಾನೆ. ಸ್ವಲ್ಪ ದಿನಕ್ಕೆ ಜಯರಾಮ್ ಮರದ ಹಣ್ಣುಗಳು ಬಲರಾಮನ ಮನೆಯ ಅಂಗಳದಲ್ಲಿ ಬೀಳಲಿಕ್ಕೆ ಶುರುವಾಗುತ್ತದೆ. ಜಯರಾಮ್ ಬಲರಾಮ್ ಮನೆಗೆ ಬಂದು ಅವನ್ನು ತೆಗೆದುಕೊಂಡು ಮಾರ್ತಾ ಇದ್ದ. ಇದನ್ನೆಲ್ಲ ನೋಡಿ ಬಲರಾಮನಿಗೆ ಹೊಟ್ಟೆ ಉರಿತಾ ಇತ್ತು. ಆ ಹೊಟ್ಟೆ ಉರಿಯಿಂದ ಅವನಿಗೆ ದುರಾಲೋಚನೆ ಮತ್ತೆ ಅತ್ಯಾಶೆ ಶುರುವಾಗುತ್ತದೆ. ಜಯರಾಮ್ ಬಲರಾಮ್ ಮನೆಯಲ್ಲಿ ಮಾವಿನ ಹಣ್ಣನ್ನು ಏರ್ಕೋತಾ ಇರುವಾಗ ಬಲರಾಮ್ ಅಲ್ಲಿಗೆ ಬರ್ತಾನೆ. ಜಯರಾಮ್, ಅದು ನಮ್ಮನೆ ಅಂಗಳದಲ್ಲಿ ಬಿದ್ದ ಹಣ್ಣು, ಅದನ್ನು ನೀನು ತೆಗೆದುಕೊಂಡು ಹೋಗೋ ಹಾಗಿಲ್ಲ. ಬಲರಾಮ್, ಇದು ನನ್ನ ಮರದ ಹಣ್ಣುಗಳು, ಅದು ಕೂಡ ಒಂದು ಒಳ್ಳೆಯ ಕಾರ್ಯಕ್ಕಾಗಿ ಹೀಗೆ ಅಡ್ಡ ಬರೋದು ಸರಿಯಾದಲ್ಲ. ನಾಳೆ ನಿನ್ನ ಮರದ ಹಣ್ಣುಗಳು ನನ್ನ ಅಂಗಳದಲ್ಲಿ ಬಿದ್ದರೆ ನೀನು ಅದನ್ನ ಅಭ್ಯಂತರವಿಲ್ಲದೆ ತೆಗೆದುಕೋ ಎಂದು ಮಾಮೂಲಾಗಿ ಮಾತನಾಡುತ್ತಾನೆ. ಆದರೆ ಬಲರಾಮ್ ಕೇಳಿಕೊಳ್ಳುವುದಿಲ್ಲ. ಯಾರ ಮನೆಯಲ್ಲಿ ಫಲ ಬಿದ್ದರೆ ಅವ್ರ ಮನೆಗೆ ಅಂತ ಬೇಸರಿಕೆ ಅಂತ ಹೇಳುತ್ತಾನೆ. ಊರಿನ ದೊಡ್ಡ ಮನುಷ್ಯರು ಅಲ್ಲಿಗೆ ಬಂದು ಬುದ್ಧಿ ಹೇಳಬೇಕು ಎಂದುಕೊಂಡರು ಅವನು ಒಪ್ಪಿಕೊಳ್ಳುವುದಿಲ್ಲ. ನೋಡಿ, ಯಾರ ಮನೆಯಲ್ಲಿ ಬಿದ್ರೆ ಅವರದ್ದೇ, ಇದು ನನ್ನ ಮಾತು, ಯಾರ ಮಾತನ್ನ ಕೇಳೋದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳುತ್ತಾನೆ. ಆದ್ರಿಂದ ದೊಡ್ಡ ಮನುಷ್ಯರು ಕೂಡ ಏನು ಮಾಡಲಾರದೆ ಹೋಗುತ್ತಾರೆ. ಬಲರಾಮ್ ಮಾತ್ರ ಮಾವಿನ ಹಣ್ಣನ್ನು ಮಾರಿ ತೆಗೆದುಕೊಂಡು ಮಾರ್ತಾ ಇರ್ತಾನೆ. ಜಯರಾಮ್ ಬಹಳ ದಿಗಿಲಿನಿಂದಿರುತ್ತಾನೆ. ಸ್ವಲ್ಪ ದಿನದ ನಂತರ ಬಲರಾಮನ ಮನೆಯಲ್ಲಿರುವ ಗಿಡಗಳಿಗೆ ಮುತ್ತುಗಳು ಬೆಳೆಯುತ್ತವೆ. ಆದರೆ ಆ ಮುತ್ತುಗಳೆಲ್ಲ ಗಾಳಿಗೆ ಜಯರಾಮ್ ಮನೆಯಲ್ಲಿ ಬೀಳ್ತಾ ಇರುತ್ತೆ. ಅದರಿಂದ ಜಯರಾಮ್ ಎಲ್ಲವನ್ನು ಮಾರಿಕೊಂಡು ಕೋಟೀಶ್ವರನಾಗುತ್ತಾನೆ. ಬಲರಾಮ್ ಮಾತ್ರ ಅವನ ಮುಂದೆ ಅಸಹ್ಯ ಪಡುತ್ತಾ ಹಾಗೆ ಇದ್ದು ಬಿಡುತ್ತಾನೆ. ಆ ಮಾಯಾ ಮುತ್ತುಗಳ ಸಹಾಯದಿಂದ ಜಯರಾಮ್ ಮಾತ್ರ ಎಲ್ಲರಿಗೂ ಸಹಾಯ ಮಾಡುತ್ತಾ ತಾನು ಕೂಡ ಬೆಳೆಯುತ್ತಾನೆ. ಅದನ್ನು ನೋಡಿ ಬಲರಾಮನಿಗೆ ಹೊಟ್ಟೆ ಉರಿದು ಹೋಗುತ್ತೆ. ಜಯರಾಮ್ ಹತ್ರಕ್ಕೆ ಬರ್ತಾನೆ. ಜಯರಾಮ್, ಅದು ನನ್ನ ಮುತ್ತುಗಳು, ನೀನೇಕೆ ತಗೋತಾ ಇದ್ಯಾ?
ಅದೇನಣ್ಣ ಹಾಗಂತ ಇದ್ಯಾ? ನೀನೇ ಹೇಳಿದ್ದೀಯಲ್ಲ ಯಾರ ಮನೆಯಲ್ಲಿ ಬಿದ್ರೆ ಅವ್ರದ್ದೇ ಅಂತ. ಅದೇಗೆ ಹಾಗತ್ತೆ ಎಂದು ಜಗಳ ಮಾಡುತ್ತಾನೆ. ಅದರಿಂದ ದೊಡ್ಡ ಮನುಷ್ಯರು ಅಲ್ಲಿಗೆ ಬರುತ್ತಾರೆ. ಏನಯ್ಯ ಬಲರಾಮ್, ಎಲ್ಲ ನಿನ್ನಿಷ್ಟನೇನಾ? ಏನಕ್ಕಾದ್ರೂ ಒಂದು ಹದ್ದಿರ್ಬೇಕು. ಹೀಗೆ ಮಾಡೋದು ಪದ್ಧತಿ ಅಲ್ಲ. ಹೀಗೆ ಜಗಳ ಮಾಡ್ತಾ ಇದ್ರೆ ಈ ಊರಿನಿಂದ ನಿನ್ನನ್ನ ಬಹಿಷ್ಕಾರ ಮಾಡ್ತೀವಿ ಎಂದು ಖಡಾಖಂಡಿತವಾಗಿ ಹೇಳುತ್ತಾರೆ. ಅದರಿಂದ ಬಲರಾಮ್ ಏನು ಮಾಡಲಾರದೆ ಹಾಗೆ ಇದ್ದು ಬಿಡ್ತಾನೆ. ಜಯರಾಮ್ ಆ ಮುತ್ತುಗಳಿಂದ 10 ಜನಕ್ಕೆ ಸಹಾಯ ಮಾಡುತ್ತಾ ತಾನು ಕೂಡ ಸಂತೋಷವಾಗಿರುತ್ತಾನೆ. ಬಲರಾಮ್ ಮಾತ್ರ ದಿನವೂ ಮರದ ಹತ್ರಕ್ಕೆ ಹೋಗಿ, ಯಾಕೆ ಇಷ್ಟು ಜಿಪುಣತನ, ನನ್ ಮೇಲೆ ಕೂಡ ದಯ ತೋರು, ಒಂದು ಮುತ್ತಾದ್ರೂ ನನ್ನ ಮನೆಯೊಳಗೆ ಬೀಳು ಎಂದು ಬೇಡಿಕೊಳ್ಳುತ್ತಾನೆ ಇರ್ತಾನೆ. ಆ ಜಿಪುಣ ಮರ ಏನಾದ್ರೂ ದಯ ತೋರಿಸುತ್ತಾ ನೋಡೋಣ ಮತ್ತೆ.